ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿವೇದಿತಾ ಗೌಡ. ಹನ್ನೊಂದನೇ ಅನುಬಂಧಕ್ಕೆ ನಿಮ್ ಎಲ್ರಿಗೂ ಸ್ವಾಗತ. ಈ ಸಲ ಅನುಬಂಧಕ್ಕೂ ನಮ್ ಎಲ್ಲಾ ಕಲರ್ ಸಂಸಾರಗಳು ತುಂಬಾನೇ ಕಲರ್ಫುಲ್ ಆಗಿ ರೆಡಿ ಆಗ್ತಿದ್ದಾರೆ. ಬನ್ನಿ ಇವ್ರು ಎಲ್ರು ಮಾತಾಡ್ಸೋಣ, ಆಟ ಆಡ್ಸೋಣ, ಹಾಗೆ ಅನುಬಂಧಕ್ಕೆ ಇನ್ವೈಟ್ ಮಾಡಿ ಕೂಡ ಹೋಗೋಣ. ಬೈ the way, ನಾನು ಇವತ್ತು ಎಲ್ಲಿದ್ದೀನಿ ಗೊತ್ತಾ? ಲಾಸ್ಟ್ ಟೈಮ್ ಜಗಳ ಆಡ್ತಿದ್ದ ಜಡೆಗಳು ಈ ಸಲ ಒಂದೇ ಕಡೆ ಸೇರಿದ್ದಾರೆ. ಈ ಫ್ರೆಂಡ್ಶಿಪ್ ನ ಡೀಪ್ ಆಗಿ ನೋಡೋದಕ್ಕೆ ನಾನಿವತ್ತು ಲಕ್ಷ್ಮೀ ಬಾರಮ್ಮ ಸಂಸಾರಕ್ಕೆ ಬಂದಿದ್ದೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಪವನ್ ಸರ್ ನಮ್ ಕ್ಯಾಮ್ರಾಮೆನ್ನು, ಶರತ್ ನಮ್ ಸೌಂಡ್ ಇಂಜಿನಿಯರು ರಘು, ನಮ್ ಟಚ್ ಅಪ್ ಹುಡುಗ ದರ್ಶನ್, ಮುಖಾಲಂಕಾರ ಮಾಡುವವರು.
ನಾನಿವತ್ತು ಲಕ್ಷ್ಮೀ ಬಾರಮ್ಮ ಸಂಸಾರ ಜೊತೆಗಿದ್ದೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಎಲ್ರಿಗೂ, ಹಾಯ್, ಹೇಗಿದ್ದೀರಾ? ಕಾವೇರಿಮ್ಮ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, thank you.
So ನಿಮ್ಮ ಸಂಸಾರನ ನನ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ನನ್ನ ಸಂಸಾರದಲ್ಲಿ ನಮ್ಮಮ್ಮ ಎಲ್ಲರಿಗಿಂತ ಆಕ್ಟಿವು, ಎನರ್ಜೆಟಿಕ್ಕು, ಪಟ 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 ಅಂತ ಓಡಾಡ್ತಾ ಇರ್ತಾರೆ ಎಲ್ಲಾ ಕಡೆ.
ಹ್ಮ್
ಆಮೇಲೆ ಏನಾದ್ರು ತಿನ್ನಕ್ ಹುಡುಕ್ತಾ ಇರ್ತಾರೆ. ವಿಧಿ ನನ್ ಮಗಳು, ಮೂಗಿನ ಮೇಲೆ ಸಿಟ್ಟು ಅವಳಿಗೆ. ಅವಳ ಮೇಲೆ ಅಮ್ಮ ಅಪ್ಪ ಅವಳನ್ನ ಜಾಸ್ತಿ ಕೇರ್ ಮಾಡಲ್ಲ ಅಂತ ಅವಳಿಗೆ ಬೇಜಾರು. ಅದು ಸುಳ್ಳು, ಪಾಪ ಏನು ಮಾಡಕ್ಕಾಗಲ್ಲ. ಕಾರುಣ್ಯ ನನ್ ದಾಯಾದಿ ಹೇಳ್ಬೇಕು ಅಂದ್ರೆ, ಒಬ್ರಿಗೊಬ್ರು ಆಗಲ್ಲ. ನನ್ನ ಸೊಸೆ, ಅವಳಿಗೂ ಈಗ ನಿಧಾನಕ್ಕೆ ಅತ್ತೆ ಕಂಡ್ರೆ ಇಷ್ಟ ಇಲ್ಲ, ನನಗಳು ಮುಂಚೆಯಿಂದನೂ ಇಷ್ಟ ಇಲ್ಲ. ಸೊಸೆಯಾಗಿ ಇಷ್ಟ ಇಲ್ಲ, ಅಲ್ದೋದ್ರೆ ಇಷ್ಟ. ಇವರು ಕ್ಯಾಪ್ಟನ್ ಆಫ್ the ship, ನಮ್ ಡೈರೆಕ್ಟ್ರು ಯಶವಂತ್ ಪಾಂಡು. ಇವಳು partner in crime Keerthi.
Not any more.
Not anymore. ಇಷ್ಟು ದಿವಸ ಇದ್ಲು, ಇವಾಗ ಸದ್ಯಕ್ಕಂತೂ ಹಾ ಸದ್ಯಕ್ಕಂತೂ ಅವಳಿಗೆ ಗತಿ ಕಾಣಿಸಿದೀನಿ, ಮುಂದೆ ಏನ್ ಮಾಡ್ತಾಳೆ ನೋಡೋಣ.
Party change ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಇವನು ನನ್ನ ನಾದ್ನಿಯ ಮಗ ಅಂಕಿತ್. ಇವನು ನನ್ನ ಮುದ್ದಿನ ಮಗ ಪುಟ್ಟ ವೈಷ್ಣವ್. ಅವನು ಒಂದ್ ಝೋನಲ್ಲೇ ಇರ್ತಾನೆ, ಎಲ್ಲಿ ಎಲ್ಲಿಂದ ಕಾಣಿಸಲ್ಲ. ಎಲ್ಲಿ ವೈಷ್ಣವ್ ಎಲ್ಲಿ ವೈಷ್ಣವ್ ಅಂದ್ರೆ ಹ್ಮ್ ಅಂತಾನೂ ಹೇಳಿರಲ್ಲ. ಆಮೇಲೆ ಮೆತ್ತಿಗೆ ಎಲ್ಲಿಂದನೂ ನಡ್ಕೊಂಡ್ ಬರ್ತಾ ಇರ್ತಾನೆ. ಆ ತರ ನನ್ ಮಗ. ಇನ್ನು ನನ್ನ ನಾದ್ನಿ ಸುಪ್ರೀತಾ, ಸಂತೂರ್ ಮಮ್ಮಿ. ಸೆಟ್ಟಲ್ಲಿ ಖುಷಿ ಖುಷಿಯಾಗಿರ್ತಾಳೆ, ಬೈದ್ರು ಖುಷಿಯಾಗಿರ್ತಾಳೆ, ಬೈಲಿಲ್ಲ ಅಂದ್ರೂ ಖುಷಿಯಾಗಿರ್ತಾಳೆ. ಅವರು ನನ್ ಗಂಡ ಕೃಷ್ಣಕಾಂತ್. ಅವರು ತುಂಬಾ ಓದ್ತಾ ಇರ್ತಾರೆ, ಆ ಆದ್ರೂ ನಮ್ ಜೊತೆ ಸೇರ್ಕೊಂಡು ಮಜಾನೂ ಮಾಡ್ತಾರೆ. ಸೊ ಇದು ನಮ್ಮ ಸಂಸಾರ.
ಎಲ್ರೂ ತುಂಬಾ ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಟ್ರಿ. ಇವಾಗ ಕಾವೇರಿ ಅವ್ರನ್ನ ಯಾರು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀರಾ?
ಕಾವೇರಿದ್ ಹೆಂಗೆ ಅಂದ್ರೆ, ಫಸ್ಟ್ ಮೇಡಮ್ ಇಂಥ ಒಂದ್ ಸೀನ್ ಇದೆ. ಯಾವ ಸೀನು? ಅಲ್ಲ, ನೀವು ಉರುಳ್ಬೇಕು. ನಂಗಾಗಲ್ಲ, ನನ್ ಸೀರೆ ಹೆಂಗೆ, ಏನು ನೀವೆಲ್ಲ, ನೀ ನಂಗೆ ಹೇಳೇ ಇಲ್ಲ.
ನಿನ್ನೆನೆ ಹೇಳ್ಬೇಕು ತಾನೆ.
ಯಾರ್ ಕೇಳಿದ್ದಾರೆ ನನ್ನ ಮ್ಯಾನೇಜರ್? ನಂಗೆ ಗೊತ್ತಿಲ್ಲ ಮ್ಯಾಮ್, ನೀವು ಮಾಡೋದಾರ್ ಮಾಡಿ. ನಾನು ನನ್ನ ವ್ಯವಸ್ಥೆ ಏನು, ಯಾರ್ ವ್ಯವಸ್ಥೆ? ಆಮೇಲೆ ನೋಡಿದ್ರೆ ಉಳ್ತಾನೆ ಇರ್ತಾಳೆ. ಹತ್ತು ಟೇಕ್ ಹೇಳಿರ್ತಾರೆ, ಉಳ್ತಾನೆ ಇರ್ತಾಳೆ, ಗಾಡಿ ಚಲಿತಾನೆ ಇರುತ್ತೆ, ನಡೀತಾನೆ ಇರುತ್ತೆ ಗಾಡಿ.
ವಾ, ಆದ್ರೂ ನಿಮ್ ಸಂಸಾರ ನೋಡಿ ನನ್ಗಂತೂ ತುಂಬಾ ಖುಷಿ ಆಯ್ತು. ಬಟ್ ನಿಮ್ನ ನೋಡೋದಕ್ಕೆ ನಾನು ಹಾಗೆ ಬಂದಿಲ್ಲ, ನಿಮ್ಮೆಲ್ರಿಗೂ ಸ್ವೀಟ್ಸ್ ತಗೊಂಡ್ ಬಂದಿದ್ದೀನಿ. ಬಾಯಲ್ಲಿ ಸಿಹಿ ಮಾಡ್ಕೊಂಡು ಮಾತಾಡೋಣ.
ಅನುಬಂಧ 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 ಅನುಬಂಧ.
ನಿಮ್ಮೆಲ್ರೂ ಜೋಶ್ ನೋಡ್ತಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನೀವ್ ಹೇಳಿ ಅನುಬಂಧ ಜೋಶ್ ಹೇಗಿದೆ ಅಂತ.
ತುಂಬಾ ಚೆನ್ನಾಗಿದೆ. ನಮ್ಮ ಟೀಮ್ ಜೋಶ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಜನ ಎಲ್ಲ ನಾಮಿನೇಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವ್ರೆಲ್ರಿಗೂ ಅವಾರ್ಡ್ ಸಿಗ್ಲಿ ಅಂತ ಹಾರೈಸ್ತೀನಿ. All the very best to you.
Consider it.
ಇನ್ನೂ ಮಾತು ಮುಗ್ದಿಲ್ಲ, ಒಂದ್ ನಿಮಿಷ ಇರಿ. ನನ್ ಮಗಳಿಗೆ ಅವಾರ್ಡ್ ಕೊಡ್ಲಿ ಅಂತ ನಾನು ಹಾರೈಸ್ತೀನಿ.
ಓ ವಾವ್. ಸರ್ ನೀವ್ ಹೇಳಿ, ಲಾಸ್ಟ್ ಟೈಮ್ ನಿಮ್ಮ ಟೀಮ್ಗೆ ತುಂಬಾನೇ ಅವಾರ್ಡ್ಸ್ ಬಂತು, ಈ ಸಲ ಎಷ್ಟು ಅವಾರ್ಡ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಅನುಬಂಧ ಒಂದು ದೊಡ್ಡ ವಿಷಯ ಅಂತ ಅನ್ಸುತ್ತೆ, ಬಿಟ್ರೆ ಅವಾರ್ಡ್ ಎಷ್ಟು ಅನ್ನೋದನ್ನ ಜಾಸ್ತಿ ಕೌಂಟ್ ಮಾಡಕ್ ಹೋಗಲ್ಲ.
ಓ,
ಜನಗಳು ಆಲ್ರೆಡಿ ಅವಾರ್ಡ್ ಕೊಟ್ಬಿಟ್ಟಿದ್ದಾರೆ.
ಕೊಟ್ಬಿಟ್ಟಿದ್ದಾರೆ. ಹೌದು,
ಹಾ, ಅಷ್ಟೇ.
ಎಷ್ಟು ಸಪೋರ್ಟಿವ್ ಆಗಿದೆ ನಿಮ್ಮ ಟೀಮು. ಅವ್ರು ಹೇಳಿದ್ರು ಜನ ತುಂಬಾ ಮೆಚ್ಚಿದ್ದಾರೆ ಅಂತ. ಸೊ ಅದೇ ವಿಷಯದಲ್ಲಿ ಇವಾಗ ವೈಷ್ಣವ್ ಅಂಡ್ ಲಕ್ಷ್ಮಿಗೆ ಒಂದು ಕ್ವೆಶ್ಚನ್ನ ಕೇಳ್ತೀನಿ. ಜ ನೀವು ಜನ ಮೆಚ್ಚಿದ್ದ ಜೋಡಿಯಾಗಿ ನಾಮಿನೇಟ್ ಆಗಿದ್ದೀರಾ, ಸೊ ನಿಮಗೆ ಹೇಗೆ ಅನಿಸ್ತಾ ಇದೆ ವೈಷ್ಣವ್ ಹೇಳಿ?
ಲಾಸ್ಟ್ ಟೈಮ್ ಅವಾರ್ಡ್ ಬಂದಿತ್ತು, ಸೊ ಅವಾಗ್ಲೂ ತುಂಬಾ ಖುಷಿಯಾಗಿದ್ವಿ.
ಹಾ ಹ್ಮ್
ಸೊ ಈ ಸತಿನೂ ಬಂದ್ರೆ ಈ ಅವಾರ್ಡ್ ಪಕ್ಕ ಅವಾರ್ಡ್ನು ಇಟ್ಟು ಸೆಲೆಬ್ರೇಟ್ ಮಾಡ್ತೀವಿ.
ಓ
ಸೇಮ್ ಒನ್ಸ್ ಅಲ್ಲ, ಬಂದೇ ಬರುತ್ತೆ. ಸೊ ಒಂದೊಂದು ಸೆಲ್ಫಿ ತಗೊಂಡಿದೀವಿ ಅವಾರ್ಡ್ ಇಟ್ಕೊಂಡು, ಆ ಸೆಲ್ಫಿನ ರೀಕ್ರಿಯೇಟ್ ಮಾಡಿ ಇನ್ನೊಂದು ಸೆಲ್ಫಿ ತಗೊಂತೀವಿ.
ಬರ್ಲೇಬೇಕು ಅಂತ ಹೇಳ್ಬೇಕು.
ರೀಕ್ರಿಯೇಟ್ ಮಾಡಿ ಇದು ಮಾಡ್ತೀರಾ. ಲಕ್ಷ್ಮಿ ನೀವ್ ಹೇಳಿ.
ತುಂಬಾ ಖುಷಿ ಆಗುತ್ತೆ. ಬಟ್ ಅವಾರ್ಡ್ ಇಸ್ಕೊಳ್ಳುವಾಗ್ಲೂ ನನ್ಗೆ ಅದೇ ಜ್ಞಾಪಕಕ್ಕೆ ಬರುತ್ತೆ. ಯಾಕೆಂದ್ರೆ ಡೈರೆಕ್ಟರ್ ಸರ್ ಅವಾಗ ಹೇಳ್ತಾ ಇರ್ತಾರೆ, ನಮ್ದು ಯಾವ್ದಾದ್ರು ಕಾಂಬಿನೇಷನ್ ಸೀನ್ಸ್ ಬಂದಾಗ ಅವ್ರದ್ ರಿಯಾಕ್ಷನ್ ರಾಂಗ್ ಆದ್ರೆ ಸ್ಟಾಪ್ ಮಾಡಿ ಹೇಳ್ಕೊಡ್ತಾರೆ.
ಹ್ಮ್
ಸೊ ಅವಾರ್ಡ್ ಬಂದ್ರು ಮೇ ಬಿ ಆ ಕ್ರೆಡಿಟ್ಸ್ ಎಲ್ಲ ಡೈರೆಕ್ಟರ್ ಸರ್ಗೆ ಹೋಗ್ಬೇಕು. Because ಅದೆಲ್ಲ ಕಾಂಬಿನೇಷನ್ಸ್ ಎಲ್ಲ ಮಾಡಿ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳ್ಕೊಡ್ತಾರಲ್ಲ, ಸೊ ಮೇ ಬಿ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ.
ಹ್ಮ್
ಲಕ್ಷ್ಮಿ, ಕ್ರೆಡಿಟ್ ಬದಲು ಅವಾರ್ಡ್ನ ಅವ್ರಿಗೆ ಕೊಟ್ಬಿಡ್ಬೋದಲ್ಲ.
ಮೈಕ್ ಮೈಕ್. ಅಲ್ಲ ನೀವ್ ಹೇಳಿ, ವೈಷ್ಣವ್ ಮತ್ತೆ ಲಕ್ಷ್ಮಿ ಒಟ್ಟಿಗೆ ಇರೋದಂತೂ ನಿಮ್ಗೆ ಇಷ್ಟನೇ ಇಲ್ಲ. ಸೊ ಇವಾಗ ಅವರಿಬ್ರು ನಾಮಿನೇಟ್ ಆಗಿದ್ರೆ ಜನ ಮೆಚ್ಚಿದ ಜೋಡಿಗೆ ನಿಮ್ಗೆ ಹೇಗೆ ಅನ್ಸ್ತಾ ಇದೆ?
ನನಗೆ ಇಷ್ಟ ಇಲ್ಲ ಅವರಿಬ್ರು ನಾಮಿನೇಟ್ ಆಗಿರೋದು.
ಇಷ್ಟ ಇಲ್ಲ.
ನೋ ನೋ, ಆದ್ರೂ ನನ್ ಪುಟ್ಟ ನಾಮಿನೇಟ್ ಆಗಿರೋದ್ರಿಂದ ಅವರಿಗೆ ಅವಾರ್ಡ್ ಬರ್ಲಿ ಅಂತ ನನ್ ಖುಷಿ ಇಷ್ಟಪಡ್ತೀನಿ.
ಜೊತೆಗೆ ಅವ್ರು ಇನ್ನೊಂದೇನ್ ಮಾಡ್ತಾರೆ ಅಂದ್ರೆ ಪುಟ್ಟನ್ ಜೊತೆ ಅವರೇ ಹೋಗಿ ಅವಾರ್ಡ್ ಇಸ್ಕೊತಾರೆ.
ಹಾ.